ಆಡುವೆ ನಾನು ಬೇಟೆ ಆಡುವೆ, ಬೆಳಗಿನಿಂದ ಸಂಜೆವರೆಗೂ ಬೇಟೆ ಆಡುವೆ, ನಾನು ಬೇಟೆ ಆಡುವೆ. ಆಡುವೆ ನಾನು ಬೇಟೆ ಆಡುವೆ, ಬೆಳಗಿನಿಂದ ಸಂಜೆವರೆಗೂ ಬೇಟೆ ಆಡುವೆ, ನಾನು ಬೇಟೆ ಆಡುವೆ. ಬಿಲ್ಲು ಬಾಣ ಕಬಲೆ ಹಿಡಿದು ಹೊರಡುವೆ, ಬಿಲ್ಲು ಬಾಣ ಕಬಲೆ ಹಿಡಿದು ಹೊರಡುವೆ, ಕೈಗೆ ಸಿಕ್ಕ ಪ್ರಾಣಿಗಳ ಹಿಡಿದು ಕೊಲ್ಲುವೆ, ಕೈಗೆ ಸಿಕ್ಕ ಪ್ರಾಣಿಗಳ ಹಿಡಿದು ಕೊಲ್ಲುವೆ. ಆಡುವೆ ನಾನು ಬೇಟೆ ಆಡುವೆ, ಬೆಳಗಿನಿಂದ ಸಂಜೆವರೆಗೂ ಬೇಟೆ ಆಡುವೆ, ನಾನು ಬೇಟೆ ಆಡುವೆ.
ಮಾಡುವೆ ನಾನು ನಿದ್ದೆ ಮಾಡುವೆ, ಬೆಳಗ್ಗೆಯಿಂದ ಸಂಜೆವರೆಗೂ ನಿದ್ದೆ ಮಾಡುವೆ.
ಬಲ ಕಡಲ ಚಿಕ್ಕ ತಾರಂಗಗಳ, ಆ, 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 ಬಲ ಕಡಲ ಚಿಕ್ಕ ತಾರಂಗಗಳ ಬಲೆಯ ಬೀಸಿ ಬಾಣ ಹೊಡೆದು ಬೇಟೆ ಆಡುವೆ, ಆಡುವೆ ನಾನು ಬೇಟೆ ಆಡುವೆ, ಬೆಳಗಿನಿಂದ ಸಂಜೆವರೆಗೂ ಬೇಟೆ ಆಡುವೆ, ನಾನು ಬೇಟೆ ಆಡುವೆ. ಒತ್ತಾರಿಂದ ಕಾಡೆಲ್ಲ ಅಲ್ದು ಅಲ್ದು ಸಾಕಾಯ್ತು. ಒಂದೇ ಒಂದು ಪ್ರಾಣಿನೂ ಸಿಗ್ಲಿಲ್ಲ. ಹೊತ್ತು ಬೇರೆ ಇಳಿತಾ ಬಂತು. ಒಂದಾದ್ರೂ ಪ್ರಾಣಿನ ಬೇಟೆ ಆಡಿ ಮಾಂಸ ಮಾರಾಟ ಮಾಡಿ ಮನೆಗೇನಾದ್ರೂ ತಗೊಂಡೋದ್ರೆ ಹೆಂಡತಿ ಮಕ್ಕಳಿಗೆ ಊಟ, ಇಲ್ಲ ಅಂದ್ರೆ ದೇವರೇ ಗತಿ.
ಬೇಟೆ ಬರ್ತಾ ಇದ್ದೀನಿ. ಏನಾದ್ರೂ ಮಾಡಿ ಬಲೆ ಹಾಕಿ ಬೇಟೆ ಹಾಕಿ ಹಿಡಿದು ಬಿಡ್ತೀನಿ. ಆಹಾ,
ಅಯ್ಯೋ,
ಶಬಾ, ಅಂತೂ ಇವತ್ತಿನ ಬೇಟೆ ಸಿಕ್ಕಂಗಾಯ್ತು.
ಕಂಪ್ಲೀಟ್.
ಬೆಳಗ್ಗೆ ಒತ್ತಾರಿಂದ ಈ ಕಾಡೆಲ್ಲ ಅಲ್ದು ಅಲ್ದು ಸುಸ್ತಾಗೈತೆ. ಅಲ್ಲಿ ಕಾಣ್ತಾ ಇರೋ ನದಿಗೆ ಹೋಗಿ ಕೈಕಾಲು ಮುಖ ತೊಳ್ಕೊಂಡು ಒಸಿ ನೀರ್ ಕುಡ್ಕೊಂಡು ದಣಿವಾರ್ಸ್ಕೊಂಡು ಬರ್ತೀನಿ.
ಯಾರ್ದು?
ಏಯ್,
ಈಗ ಇವತ್ತು 3 ಸೆಮ್ ಡೇಟ್ ಇವತ್ತೇ ಕರೆಕ್ಟು. 13ರಿಂದ 4 ಗಂಟೆ
ಹಾ.
3.5 ವರ್ಷ 3.5 ವರ್ಷ. ಇವಾಗ ಬಂದ್ಬಿಟ್ಟು 7 ರೂಪಾಯಿ ಇದೆ. ನಾಡ್ದು ಬೇಕು ಅಂತ. ಫೋನ್ ಮಾಡಪ್ಪ.
ಅಬ್ಬಾ, ಈ ಪ್ರಕೃತಿಯಲ್ಲಿ ಅದೆಂತಹ ಸೌಂದರ್ಯ ಮನೆ ಮಾಡಿದೆ.
ನಾಟಕದ ನಾನು ಪೂರ್ತಿ ಮಾಡ್ಬೇಕು ಪೂರ್ತಿ ಮಾಡ್ಬೇಕು ಕ್ಯಾಮ್ರಾ
ಮುಸ್ಸಂಜೆಯಲ್ಲಿ ಮುಳುಗುತ್ತಿರುವ ಸೂರ್ಯ,
ನಮ್ದೊಂದು ಐಡಿಯಾ ಐತೆ. ನಮ್ಮ ಪ್ರತಿಯೊಂದು ಸೀನು ಸೀನ್ ಬೇರೆ ಬೇರೆ ಮಾಡಿ ಯೂಟ್ಯೂಬ್ ಅಪ್ಲೋಡ್ ಮಾಡಬೇಕು.
ಹಕ್ಕಿಗಳ ಕಲರವ, ನದಿಯ ನೀರಿನ ಜುಳುಜುಳು ನಾದ,
ಯೂಟ್ಯೂಬ್ ಅಪ್ಲೋಡ್ ಮಾಡಿಕೊಂಡು ನಾನು ಪ್ರತಿ ಸೀನನ್ನು ಮಾಡ್ಕೊಂಡು ಹೋಗ್ಬೇಕು ಅಂತ.
ಅದೆಂತಹ ಪ್ರಶಾಂತತೆ ಈ ವಾತಾವರಣದಲ್ಲಿ ಮನೆ ಮಾಡಿದೆ.
ಫೋನ್ ಕ್ಯಾಮ್ರಾ
ಏನಿದು ಶಬ್ದ? ಯಾವುದೋ ಪ್ರಾಣಿಯೋ ಮನುಷ್ಯನೋ ಕಷ್ಟದಲ್ಲಿ ಸಿಲುಕಿರುವಂತಿದೆ. ಓ, ಜಿಂಕೆ ಮರಿ
ಜಿಂಕೆ ಅಂತ ಅದು
ಬಲೆಯಲ್ಲಿ ಸಿಲುಕಿದೆ. ಯಾರೋ ಬೇಟೆಗಾರರು ಹಾಕುವ ಬಲೆಗೆ ಸಿಲುಕಿ ಜೀವ ಮರಣಗಳ ನಡುವೆ ನರಳಾಡುತ್ತಿದೆ. ನಿಸರ್ಗದಲ್ಲಿ ಪ್ರತಿಯೊಂದು ಜೀವಿಗೂ ಸ್ವತಂತ್ರವಾಗಿ ಬದುಕುವ ಹಕ್ಕಿದೆ.
ಜಿಕ್ಕುಂಜಿ ಕಡೆ
ಹಾಗಿದ್ದರೆ ಸುಖ, ಶಾಂತಿ, ನೆಮ್ಮದಿ. ಬಂಧನವೇ ದುಃಖ, ಸ್ವಾತಂತ್ರ್ಯವೇ ಸುಖ.
ಚೆನ್ನಾಗಿತ್ತಾನೆ.
ಆ ಬೇಗ ಬೇಗ ಹೋಗಿ ಜಿಂಕೆ ತಗೊಂಡೋಗಿ ಚರ್ಮ ಸುಲಿದು ಮಾಂಸ ಮಾರಾಟ ಮಾಡಿ ಮನೆಗೇನಾದ್ರೂ ತಗೊಂಡೋಗ್ತೀನಿ. ಅಯ್ಯೋ ಅಯ್ಯೋ, ಇದೇನಿದು? ಜಿಂಕೆ ಕಾಣಿಸ್ತಾ ಇಲ್ವಲ್ಲ? ಕೈ ಕಾಲು ಬಿಗಿಯಾಗಿ ಕಟ್ಟಾಕಿದ್ನಲ್ಲ, ಹೆಂಗ್ ತಪ್ಪಿಸ್ಕೊಂತು? ಇಲ್ಲ ಇಲ್ಲ, ಇದು ಯಾರೋ ಮನುಷ್ಯರದ್ದೇ ಕೆಲಸ, ಯಾರೋ ಮನುಷ್ಯರದ್ದೇ ಕೆಲಸ. ಅವನ್ ಯಾರಾದ್ರೂ ಆಗಿರ್ಲಿ, ನನ್ ಬೇಟೆ ತಪ್ಪಿಸ್ದವನ್ನ ಸುಮ್ಮನೆ ಬಿಡೋದಿಲ್ಲ. ಅವನಿಗೆ ನನ್ನ ಬಾಣದ ರುಚಿ ತೋರ್ಸೇ ತೋರಿಸ್ತೀನಿ.
ಮುಂದಕ್ಕೆ ಹೋಗ್ಬೇಕೀಗ,
ಓಹ್, ಈ ಸಮಣನೇ ನನ್ ಬೇಟೆ ತಪ್ಪಿಸಿರೋನು. ಅವನ್ ಯಾರಾದ್ರೂ ಆಗಿರ್ಲಿ, ಅವನಿಗೆ ನಾನು ಬಾಣದ ರುಚಿ ತೋರ್ಸೇ ತೋರಿಸ್ತೀನಿ. ಇದೇನಿದು? ಏನ್ ಸೋಜಿಗ? ಎಂದು ನನ್ನ ಬಾಣದ ಗುರಿ ತಪ್ಪಿದ್ದಲ್ವಲ್ಲ, ಹಿಂದೇಕೋ ಬಾಣದ ಗುರಿ ತಪ್ಪುತ್ತಿದೆ. ಕೈಗಳಲ್ಲಿ ಶಕ್ತಿ ಇಲ್ಲ, ನಿಲ್ಲಲು ಕಾಲುಗಳು ಸೋಲುತ್ತಿವೆ. ಇವನು ಯಾರಾಗಿರಬಹುದು? ಇವನು ಮಾಯಾವೇ ಇರಬೇಕು. ಯಾರಾದ್ರೂ ಆಗಿರ್ಲಿ, ಇವನಿಗೆ ತಕ್ಕ ಶಾಸ್ತಿ ಮಾಡಿ ನನ್ನ ಬಾಣದ ರುಚಿ ತೋರಿಸಿ ತೋರಿಸ್ತೀನಿ. ಎಲ್ಲೋ ಸಮಣ, ನೀನೇನು ನಾನು ಬೇಟೆ ತಪ್ಪಿಸಿದವನು?
ಹೌದು ಗೆಳೆಯ, ನಾನೇ.
<laughs> ಗೆಳೆಯ? ನಾನಾವ ಗೆಳೆಯ ನಿನಗೆ? ನೀನು ನನ್ನ ಬೇಟೆ ತಪ್ಪಿಸಿದ ಶತ್ರು. ನನ್ನ ಬೇಟೆ ತಪ್ಪಿಸಲು ನಿನಗೆ ಅಧಿಕಾರ ಕೊಟ್ಟವರು ಯಾರು?
ಧರ್ಮ, ಕರುಣೆಯಿಂದ ಕೂಡಿದ ಧರ್ಮ.
ಧರ್ಮವೋ ಕರ್ಮವೋ ನನಗೊಂದು ತಿಳಿದು, ನನಗೆ ಗೊತ್ತಿರೋದು ಒಂದೇ, ಅದು ಬೇಟೆಯಾಡೋದು. ಅದರಿಂದ ನನ್ನ ಹೆಂಡತಿ ಮಕ್ಕಳನ್ನ ಸಾಕೋದು, ಅದೇ ನನ್ನ ಧರ್ಮ.
ಗೆಳೆಯ, ಇಂದು ಬೇಟೆಯಾಡಿ ನಿನ್ನ ಹೆಂಡತಿ ಮಕ್ಕಳ ತುತ್ತಿನ ಚೀಲವನ್ನು ತುಂಬಿಸುವೆ. ನಾಳೆ
ಮತ್ತೆ ಬೇಟೆಯಾಡುವೆ.
ಏನು?
ನಾಡಿದ್ದು,
ಮತ್ತೆ ಬೇಟೆಯಾಡುವೆ.
ಮರುದಿನ.
ಮರುದಿನವೂ ಬೇಟೆಯಾಡುವೆ.
ಓಹೋ, ಹಾಗಾದರೆ ನಿಂದು ಎಂದೂ ಮುಗಿಯದ ನಿತ್ಯ ನಿರಂತರ ಬೇಟೆ.
ನಿನ್ನೆ ಭುವನ ಒಬ್ಬರನ್ನ ಇಂಟರ್ವ್ಯೂ ಮಾಡ್ತಾಯಿದ್ರಪ್ಪ ಎತ್ತುಗಳು ಮಾಲೀಕನ
ಅದೇ ಪ್ರಾಣಿ ಹತ್ಯೆ ಮತ್ತು ಹಿಂಸೆ ತಾನೆ?
ಹೌದು, ಅದೇ ನನ್ನ ಕುಲಕಸಬು.
ಭುವನ. ಇಲ್ಲ, ನಿನ್ನೆ ವಜ್ರ ಬಂದ ಒಬ್ಬ ಅಂಕಲ್ ಇಂಟರ್ವ್ಯೂ ಮಾಡ್ತಾಯಿದ್ರು ಎತ್ತುಗಳ ಬಗ್ಗೆ.
ಇದುವರೆಗೂ ನಾನು ಬೇಟೆಯಾಡಿರೋದು ಎಷ್ಟು ಗೊತ್ತಾ? ಲೆಕ್ಕವಿಲ್ಲದಷ್ಟು.
ಓ
ಹೊಟ್ಟದ ಸೇಲ್ ಆದ್ವಾಲೆ, ಹೊಟ್ಟದು ಸೇಲ್ ಆದ್ವಾಲೆ.
ಗೆಳೆಯ, ನನ್ನ ಆತ್ಮ ಬಂಧುವೆ, ಈವರೆಗೆ ನೀನು ಬೇಟೆಯಾಡಿರುವ ಲೆಕ್ಕವಿಲ್ಲದಷ್ಟು ಪ್ರಾಣಿಗಳಲ್ಲಿ ಒಂದೇ ಒಂದು ಪ್ರಾಣಿಗೆ, ಒಂದೇ ಒಂದು ಪ್ರಾಣಿಗೆ ಜೀವ ನೀಡಬಲ್ಲೆಯಾ?
ಬರ್ತಾನಂತ ಅವ.
ಮರಳಿ ಜೀವ ಕೊಡುವುದಾದರೆ ಕೊಲ್ಲು.
ಭುವನ ಸಜ್ಮ ಹೆಂಡತಿ ಬರ್ತಾರಂತೆ. ಭುವನ ಸಜ್ಕುಮಾರ್ ಹೆಂಡತಿ 22ನೇ ತಾರೀಕು, 25ನೇ ತಾರೀಕು,
ಮರಳಿ ಜೀವ ಕೊಡದ ನಾನು ಜೀವ ಹತ್ಯೆ ಮಾಡುವುದು ಪಾಪವೇ?
25 ಅನ್ಸುತ್ತೆ.
ಇದೆಂತಹ ಪ್ರಶ್ನೆ,
ಅವರಿಬ್ರು ಒಟ್ಟಿಗೆ ಬರ್ತಾರಂತೆ.
ಇದೆಂತಹ ಪ್ರಶ್ನೆ! ನಾನು ಬ್ರಹ್ಮನಲ್ಲ, ಕೊಲ್ಲಬಲ್ಲನೆ ಹೊರತು ಜೀವ ಮರುಜೀವ ಕೊಡಲಾರೆ. ಕೊಲ್ಲುವುದೇ ನನ್ನ ವೃತ್ತಿ.
ಗೆಳೆಯ, ಜೀವವನ್ನು ನೀಡಲಾಗದವನು, ಮರುಜೀವವನ್ನು ಕೊಡಲಾಗದವನು ಮತ್ತೊಂದು ಪ್ರಾಣಿಯನ್ನು ಜೀವವನ್ನು ಹತ್ಯೆ ಮಾಡಲು ಸಾಧ್ಯವೇ? ಇದು ನ್ಯಾಯವೇ? ಧರ್ಮವೇ? ಇದರಿಂದ ನಿನಗೆ ನರಕದ ಸ್ಥಿತಿಯು ತಪ್ಪುವುದೇ? ಮರಳಿ ಜೀವ ಕೊಡುವುದಾದರೆ ಕೊಲ್ಲು.
ನಿನ್ನೆ ಬೆಟ್ಟಕ್ಕೆ ಮಂಡಣ್ಣರು ಬಂದಿದ್ರು. ಏನು ಮಂಡಕ್ಕಿ ಕೊಟ್ರೆ ತೊಳಿತಾರೆ
ಎಂತಹ ಮರಳಿ ಜೀವ ಕೊಡದ ನಾನು ಜೀವ ಹತ್ಯೆ ಮಾಡುವುದು ಪಾಪವೇ?
ಎಲ್ಲ ಮಸ್ತ್ ಬರ್ಕೊಂಡು ಹತ್ತಿದ್ರು. ಸಾಂಬಾರು ತಿಂತಾರೆ ಅಂತ ಕೇಳ್ತಾ ಇದ್ರು ಅವ್ರನ್ನ. ಏನೋ ತಿಂತೀವಿ ಬಿಡಿ ಸರ್ ಅಂತ ಎಮ್ಮೆ
ಇದೆಂತಹ ಪ್ರಶ್ನೆ, ಇದೆಂತಹ ಪ್ರಶ್ನೆ! ಏ ಕಮಲ,
ಆ ಮಂಡಕ್ಕಿ ಎಲ್ಲ ಎತ್ತಕ್ಕೆ ಎಲ್ಲ ಸೀಸ್ಬಿಟ್ರೆ ಮಂಡಕ್ಕಿನ.
ನೀನಾರೋ ಏನೋ ನನಗೊಂದು ತಿಳಿಯದು.
ಅದು ಎಲ್ಲಿದ್ದಿದ್ದು?
ನಿನ್ನ ಬಿಂಬ ನನ್ನ ಕಣ್ಣುಗಳಲ್ಲಿ ತುಂಬಿಕೊಂಡಿದೆ.
ಗೌರಿಗಮ್ಮಲ್ಲಿ.
ನಿನ್ನನ್ನು ನೋಡುತ್ತಿದ್ದರೆ ನಿನ್ನ ಪ್ರತಿಬಿಂಬವು ನನ್ನ ಕಣ್ಣುಗಳಲ್ಲಿ ಆವರಿಸಿದೆ.
ಬೆಟ್ಟಕ್ಕೆ ಕಾಡೆಲ್ಲ ಇದ್ದಂಗೆ ಆ ರೋಡ್ ಬೆಟ್ಟ ಹತ್ತಿ ಬರ್ತಾ ಕೆಳಕ್ಕೆ ಅಲ್ಲಿ ಆ ವೈರ್ಗಳು ಬೆಸ್ಗೆ ಹಂಗೆ ಬಿಡ್ತವೆ ವೈರ್ಗಳು ಹಂಗೆ.
ಕೈಕಾಲುಗಳು ಕಂಪಿಸುತ್ತಿವೆ, ನಾಲಿಗೆ ಮತ್ತು ಗಂಟಲು ಒಣಗುತ್ತಿದೆ. ನಿನ್ನ ಮಾತನ್ನು ಕೇಳುತ್ತಿದ್ದರೆ ಅದನ್ನು ಪುರಸ್ಕರಿಸುವಂತೆಯೂ ಇಲ್ಲ, ತಿರಸ್ಕರಿಸುವಂತೆ ಇಲ್ಲ. ಹೇಳು, ಹೇಳು, ನೀನು ಮಾಯಾವಿಯೋ ಮಹಾನುಭಾವನೋ? ಯಾರು ನೀನು?
ಮಿತ್ರ, ನಾನಾರು ಎಂಬುದನ್ನು ಅರಿಯುವುದಕ್ಕೆ ಮೊದಲು ನೀನಾರು ಎಂಬುದನ್ನು ಅರಿ. ತನ್ನನ್ನು ತಾನು ಅರಿಯದವನು ಮತ್ತೊಬ್ಬರನ್ನು ಅರಿಯಲು ಸಾಧ್ಯವೇ?
ಗುರುದೇವ, ಗುರುದೇವ, ನಿಮ್ಮ ಮಾತುಗಳು ನೇರವಾಗಿ ನನ್ನೆದೆಗೆ ನಾಟುತ್ತಿವೆ.
11:30 ಅಲ್ಲೇ.
ನನ್ನ ಅಂತರಂಗದಲ್ಲಿ ಕೋಲಾಹಲವನ್ನು ಎಬ್ಬಿಸಿವೆ. ನಿನ್ನ ಮಾತುಗಳು ನನ್ನ ಮನಸ್ಸಾಕ್ಷಿಯನ್ನು ಕೆಣಕುತ್ತಿವೆ. ನಾನೀಗ ಏನು ಮಾಡಲಿ? ನಾನೀಗ ಏನು ಮಾಡಲಿ? ನಾನೀಗ ಏನು ಮಾಡಲಿ? ಗುರುದೇವ, ನನ್ನ ಉನ್ನತಿಯ ಮಾರ್ಗವಾಗುವುದು?
ನನ್ನ ಆತ್ಮಬಂಧುವೆ, ಪ್ರಾಣಿ ಹತ್ಯೆಯ ಮಾಡದಿರುವುದು, ಸುಳ್ಳು ಹೇಳದಿರುವುದು, ಕಳ್ಳತನ ಮಾಡದಿರುವುದು, ಸರಿಯಾದ ಮಾರ್ಗದಲ್ಲಿ ದುಡಿದು ತಿನ್ನುವುದು, ಸಕಲ ಜೀವ ಜಂತುಗಳಲ್ಲಿ ಕರುಣೆ ಇರಿಸುವುದು, ಇದೇ ಇದೇ ನಿನ್ನ ಉನ್ನತಿಯ ಮಾರ್ಗ.
ಗುರುದೇವ, ಹೌದು ಗುರುದೇವ, ನನಗೆ ನನ್ನ ತಪ್ಪಿನ ಅರಿವಾಯಿತು.
ಅಣ್ಣ, ಬನ್ನೇರುಘಟ್ಟ ಕ್ಯಾಂಪಲ್ಲಿ ಸಫಾರಿ ಚಾರ್ಜ್ ಎಷ್ಟೈತೆ?
ಮರಳಿ ಜೀವ ಕೊಡದ ನಾನು ಜೀವ ಹತ್ಯೆ ಮಾಡುವುದು ಮಹಾಪಾಪವೇ ಸರಿ.
ಝೂಗೆ ಹೋಗ್ಬೋದಲ್ಲ, ಫ್ರೀ ಝೂ ಅಣ್ಣ.
ನನ್ನ ಅಜ್ಞಾನವು ಅಳಿಯಿತು.
ಸಫಾರಿ ಕರ್ಕೊಂಡೋಗಿಲ್ಲ, ಝೂ ಕರ್ಕೊಂಡು
ನಿಮ್ಮಿಂದ ನನ್ನ ಜೀವನವು ಪಾವನವಾಯಿತು. ನಾನಿಂದು ನಿಮಗೆ ಶರಣಾಗಿರುವೆನು ದೇವ.
ಸಫಾರಿ ಚಾರ್ಜ್ ಎಷ್ಟಂತ ಗೊತ್ತಿಲ್ಲ. ಝೂ ಚಾರ್ಜ್ 50 ರೂಪಾಯಿ ಅಷ್ಟೇ ನಾನು ನೋಡಿದೆ. ಬಸ್ಸಲ್ಲಿ ಕರ್ಕೊಂಡು ಹೋಗ್ತಾರಲ್ಲ, ಕಾರಲ್ಲಿ ಬಸ್ಸಲ್ಲಿ, ಅದಕ್ಕೆ ಕರ್ಕೊಂಡು ಹೋಗ್ತಾರೆ ಅಷ್ಟೇ ಅಂತೆ. ನಾನು ಸಫಾರಿ ಹೋಗಿದ್ದೆ ಸಿಂಹ ಹುಲಿಗೆ, 200 ರೂಪಾಯಿ ಹೇಳಿ. ಹಾಂ, ನಾಮಕಾಂತನ ಐತೆ. ಇನ್ನೊಂದು ಅಂಗುಲಿಮಾಲಂದು ಐತಪ್ಪ.
ಅಣ್ಣ, ದೇವದತ್ತ ಹಠಮಾರಿ, ಹಿಡಿದಿದ್ದನ್ನು ಬಿಡುವುದಿಲ್ಲ. ಅವನ ಸಂತೋಷಕ್ಕಾದ್ರೂ ಒಮ್ಮೆ ನೀನು ಕತ್ತಿ ಹಿಡಿದು ಯುದ್ಧ ಮಾಡಬಾರದೆ? ನಾವು ಕೂಡ ನೋಡಿ ಆನಂದಿಸುತ್ತೇವೆ.
ನಂದ, ಇದೆಂತಹ ವಿಚಿತ್ರವಾದ ಬಯಕೆ! ನಮ್ಮಿಬ್ಬರನ್ನು ಕಾದಾಡಲು ಹಚ್ಚಿ ನೀವು ಸಂತೋಷ ಪಡುವುದೇ?
ಹೌದು ಅಣ್ಣ, ನೋಡುವ ಬಯಕೆ, ನಾವು ಆನಂದ ಪಡುತ್ತೇವೆ. ತೆಗೆದುಕೋ ಈ ಖಡ್ಗವನ್ನು.
ಪ್ರಣಾಮಗಳು ಪ್ರಭು. ಪ್ರಭು, ಈಗ ತಾನೇ ರಾಜಗುರು ಸಬ್ಬಮಿತ್ರರೊಂದಿಗೆ ಮಾತನಾಡಿ ಬಂದೆ.